ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಉತ್ತರ ಕರ್ನಾಟಕದ ವಿಶೇಷವಾಗಿರುವಂತಹ ಸಜ್ಜಕದ ಹೋಳಿಗೆಯನ್ನು ಭಾಳ ವಿಭಿನ್ನವಾಗಿ ಭಾಳ ಈಸಿಯಾಗಿ ತೋರಿಸ್ಕೊಡಕತ್ತೀವಿ ರೀ. ಹಬ್ಬ ಹರಿದಿನ ಇತ್ತು ಅಂತಂದ್ರೆ ಭಾಳ ಮಸ್ತಾಗಿ ಮಾಡ್ಬೋದಾದಂತಹ ಮತ್ತು ವಿಶೇಷ ಸಂದರ್ಭದಾಗ ಮನ್ಯಾಗ ಯಾವಾಗ ಬೇಕಾದ ಮಾಡುವಂತಹ ಒಂದು ಸಜ್ಜಕದ ಹೋಳಿಗೆ ನೋಡಕ್ರೆ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನಾವಿಲ್ಲಿ ಒಂದೂವರೆ ಕಪ್ ಅಂದ್ರೆ ಒಂದು ಕಪ್ ಮೇಲೆ ಅರ್ಧ ಕಪ್ ಅಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ ರೀ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಫಸ್ಟಿಗೆ ಹಂಗೆ ಒಂದಿಟ್ಟು ಮಿಕ್ಸ್ ಮಾಡಿ ಆಮೇಲೆ ತ ನೀರನ್ನು ಹಾಕಿ ನೀವು ಕಲಸ್ಬೇಕಾಕೈತ್ರಿ. ಚಪಾತಿ ಹಿಟ್ಟಿಗೆ ಕಲಸ್ತಿರ್ತಿರಲ್ಲ, ಅದಕ್ಕಿಂತ ಸ್ವಲ್ಪ ಮೆದು ಕಲಸ್ರಿ ಅಷ್ಟೇ. ಮಸ್ತಾಗಿ ಈ ರೀತಿಯಾಗಿ ನೀವು ಕಲಸಿ ನಾದಿ ಇಟ್ಕೊಳ್ಬೇಕಾಕೈತ್ರಿ. ಅದನ್ನ ತೆಗೆದಿಟ್ಕೊ. ಈ ಕಡೆ ಏನು ಮಾಡಿರಿ, ಒಂದು ಪಾನಾಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಗಸಗಸೆ ಇರ್ತಾರಲ್ಲ ಅವನ್ನ ಹುರಿದು ಇಟ್ಕೋರಿ. ಹಂಗೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ನಾವಿಲ್ಲಿ ಒಂದೂವರೆ ಕಪ್ ಅಷ್ಟು ಲಾಪ್ಸಿ ರವಾನ ತೊಗೊಳಕತ್ತೀವಿ. ದಲಿಯಾ ಅಂತ ನೋಡ್ರಿ, ಅದನ್ನ ತೊಗೋರಿ. ಭಾಳ ಮಸ್ತಾಗಿ ನೀವು ಇದರಿಂದ ಸಜ್ಜಕದ ಹೋಳಿಗೆಯನ್ನು ಮಾಡ್ಬೋದು. ಈ ಒಂದು ಏನು ಬ್ರೋಕನ್ ವೀಟ್ ಐತ್ರಲ್ಲ, ಅದನ್ನು ಚಲೋತ್ನಂಗೆ ನೀವು ಹುರಿದು ತೆಗೆದು ಇಟ್ಕೊಂಡ್ಬಿಡ್ರಿ. ಇನ್ನು ಮುಂದಕ್ಕೆ ಅದೇ ಕಡಾಯಿ ಅಥವಾ ಪಾತ್ರೆದಾಗ ರೀ ನಾವಿಲ್ಲಿ ಮೂರು ಕಪ್ಪಷ್ಟು ನೀರನ್ನು ಸೇರ್ಸಾಕತ್ತೀವಿ. ಒಂದೂವರೆ ಕಪ್ಪಿಗೆ ಮೂರು ಕಪ್ಪಷ್ಟು ನೀರನ್ನು ಹಾಕಬೇಕು. ಅದಾದ ನಂತರ ಎಷ್ಟು ನೀವು ಈ ಒಂದು ರವಾ ತೊಗೊಂಡಿರ್ತಿರಲ್ಲ ಅಷ್ಟ ಪ್ರಮಾಣದಾಗ ಬೆಲ್ಲ ಹಾಕಬೇಕು. ಅದ್ರ ಜೊತೆ ಸ್ವಲ್ಪ ಉಪ್ಪನ್ನು ಸೇರಿಸ್ರಿ. ಒಂದೂವರೆ ಕಪ್ಪಷ್ಟು ನಾವಿಲ್ಲಿ ರವಾ ತೊಗೊಂಡಿದ್ದೀವಿ ಅಂತಂದ್ರೆ ಒಂದೂವರೆ ಕಪ್ಪಷ್ಟು ಬೆಲ್ಲ ಹಾಕಿ ಅದನ್ನು ಕರಗಿಸ್ಬೇಕು. ಅದಾದ ನಂತರ ಇಲ್ಲಿ ಏಲಕ್ಕಿ ಪುಡಿ ಮತ್ತು ಜಾಜಿಕಾಯಿ ಪುಡಿಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ನಾವು ಇದ್ರೊಳಗೆ ಗಸಗಸೆ ಹುರಿದಂತಹ ಗಸಗಸೆಯನ್ನು ಹಾಕಿ ಇಲ್ಲಿ ಮಿಕ್ಸ್ ಮಾಡಿ ಕುದಿಸ್ಬೇಕ್ರಿ. ಅದರ ಜೊತೆ ನಡಬಾರ್ಕು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಚಂದಂಗೆ ಕುದಿಬೇಕು. ಇನ್ನೊಂದು ನೆನಪಿಟ್ಕೋರಿ, ಇದ್ರಾಗ ಫಸ್ಟಿಗಿನ ನಾವು ನೀರು ಹಾಕಿ ಈ ಒಂದು ರವಾನ ಕುದಿಸಿ ಆಮೇಲೆ ಬೆಲ್ಲ ಹಾಕಿದ್ರು ನಡೀತೈತ್ರಿ. ನಾವೀಗಾಗಲೇ ಹಂಗೆ ಮಾಡಿ ತೋರಿಸಿದ್ದೀವಿ, ಇದನ್ನು ಸ್ವಲ್ಪ ನಿಮಗೆ ಬೇರೆ ಥರ ತೋರ್ಸಾಕತ್ತೀವಿ ರೀ. ಅದಾದ ನಂತರ ಈ ರೀತಿ ಆ ಒಂದು ಏನು ರವಾ ಐತ್ರಲ್ಲ ಅದನ್ನು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂತ ಮಸ್ತಾಗಿ ಆ ಒಂದು ಬೆಲ್ಲದ ನೀರೊಳಗೆ ನೀವು ಕುದಿಸ್ಬೇಕಾಕೈತ್ರಿ. ಕುದ್ದು ಗಟ್ಟಿ ಆಗುತ್ತಾನ ನೀವಂತರೂ ಇಲ್ಲಿ ವೇಟ್ ಮಾಡಬೇಕು, ತಿಳಿತಿರಲ್ಲ. ಈಗ ನೋಡ್ಬೋದು ನೀವು ಚೆನ್ನಾಗಿ ಗಟ್ಟಿ ಆಗೈತಿ. ಈಗ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಟೈಮ್ ಬಿಡ್ನು, ಒಂದು ಐದು ನಿಮಿಷ ಬಿಡ್ನು, ಒಂದು ಈಟ ಆರ್ಲಿ ಅಂಥೇಳಿ ಒಂದು ಈಟ ತಣ್ಣಗಾದ್ಮೇಲೆ ತ ಹೋಳಿಗೆ ಮಾಡೋಕೆ ಈಸಿ ಆಗ್ತೈತ್ರಿ ನಿಮಗೆ. ಅದಕ್ಕೇನು ಮಾಡಿರಿ, ಸ್ವಲ್ಪ ಅದ್ರ ಮೇಲೆ ತುಪ್ಪ ಅಥವಾ ಕೈಗೆ ತುಪ್ಪ ಹಚ್ಕೊಂಡ ಒಂದೊಂದು ಒಂದೊಂದು ಉಳ್ಳಿಗಳನ್ನು ಮಾಡಿ ನೀವು ಇಟ್ಕೊಂಡ್ಬಿಡ್ರಿ. ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಳ್ಳಿ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಮುಂದೆ ಮಾಡೋಕೆ ಈಸಿ ಆಗ್ತೈತಿ. ಹಂಗೆ ನಿಮಗೆ ಈಗಲೇ ಹೇಳಿದ ನಾ ಸಜ್ಜಕದ ಹೋಳಿಗೆ ನಾವು ನಿಮಗೆ ಈಗಾಗಲೇ ಒಂದು ರೀತಿ ಒಳಗೆ ತೋರಿಸಿದ್ದೀವಿ. ನಮ್ಮ ಚಾನಲ್ದಾಗ Saviruchiya sobagu Sajjakada Holige ಅಂತ ಸರ್ಚ್ ಮಾಡಿದ್ರೆ ಬರ್ತೈತಿ. ಹಂಗೆ ಕರಿದ ಸಜ್ಜಕದ ಹೋಳಿಗೆ ಅಂದ್ರೆ ಪೂರ್ತಿ ಎಣ್ಣೆಗನ ಕರಿದು ಮಾಡುವಂಥ ಸಜ್ಜಕದ ಹೋಳಿಗೆನೂ ನಾವು ಈಗಾಗಲೇ ತೋರಿಸಿದ್ದೀವಿ. ನೋಡಕ್ಕೆ ಪುರಿಗದ್ಲಿಕ್ಕೆ ಅಂತಾವು, ಆದ್ರೆ ಸಜ್ಜಕದ ಹೋಳಿಗೆ ಇರ್ತಾವೆ ರೀ. ಈಗ ನೆಕ್ಸ್ಟ್ ನೋಡಿ, ವಾಪಸ್ ಕಣಕ ನಾದಿಟ್ಟಿದ್ದಿಲ್ಲ ಅಲ್ಲಿಗೆ ಬಂದ ಕೈಗೆ ಒಂದಿಟ್ಟು ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಅದನ್ನು ನಾದಿ ಮಿದ್ದಿ ಮತ್ತು ಅದರಲ್ಲೇ ಈ ರೀತಿಯಾಗಿ ಉಳ್ಳೆಗಳನ್ನು ಮಾಡ್ಕೊಳ್ಬೇಕಾಕೈತ್ರಿ. ನೋಡ್ಕೊಂಡು ಉಳ್ಳೆ ಮಾಡಿ ಒಂದು ಎರಡು ಥರ ತೋರಿಸ್ತೀವಿ ಬರ್ರಿ ನಿಮಗೆ.
ನೋಡಿ, ಫಸ್ಟಿಗೆ ಹಿಟ್ಟು ಹಚ್ಚಿ ಮಾಡೋ ಸಲುವಾಗಿ ಒಂದು ಈಟ್ ಗೋಧಿ ಹಿಟ್ಟಿನಾಗ ಉಳ್ಳಿ ಎದ್ದಿ ಒಂದು ಈಟ ಅದನ್ನು ಹಿಂಗೆ ಲಟ್ಟಿಸ್ದಂಗೆ ಮಾಡೋದು. ಆಮೇಲೆ ನಡ್ಬಾರ್ಕ ಸಜ್ಕದ ಹೂರ್ಣ ಹಿಡಿದು ಆಮೇಲೆ ಇದನ್ನ ಈ ರೀತಿ ಕೈಯಿಂದ ತೊಗೊಂಡ ಎಲ್ಲನೂ ಕ್ಲೋಸ್ ಮಾಡಿ ಒಂದು ಅಂಗೈಯಾಗಿ ಇಟ್ಕೊಂಡು ಅದನ್ನು ಗುಂಡು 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 ತಿರುಗಿಸಿ ಮ್ಯಾಗ ಇದ್ದಿದ್ದು ಎಕ್ಸ್ಟ್ರಾ ಅನ್ನ ತೆಗೆದು ಬಿಟ್ಟ ಆಮೇಲೆ ತ ಲಟ್ಟಿಸಿ ನೀವು ಹೋಳಿಗೆ ಮಾಡಿದ್ರು ನಡಿತೈತಿ. ಇದು ಒಂದನೇ ವಿಧಾನ. ಸಿಂಪಲ್ಲಾಗಿ ನಿಮ್ಗೆ ಈಸಿ ಅನಿಸ್ತು ಅಂದ್ರೆ ಹಿಂಗೆ ನೀವು ಮಾಡ್ಕೊಳ್ಬೋದು ರೀ. ಅದಾದ ನಂತರ ಅದನ್ನು ಸ್ವಲ್ಪ ಈ ರೀತಿಯಾಗಿ ತಟ್ಟಬೇಕು ನೀವು. ಆಮೇಲೆ ತ ಒಂದಿಟ್ಟು ಹಿಟ್ಟು ಹಚ್ಚಿ ನೀವು ಏನು ಮಾಡಬೇಕು, ಲಟ್ಟಿಸ್ಬೇಕು. ಎಣ್ಣೆ ಅದು ಗೊಜ್ಜು ನಾವು ಈಗಾಗಲೇ ತೋರಿಸಿದ್ದೇವೆ ನಿಮಗೆ, ಮತ್ತು ಮುಂದೊಂದೊಂದು ತೋರಿಸ್ತೀವಿ. ಈಗ ನೋಡಿರಿ, ಒಂದು ಸಿಂಪಲ್ಲಾಗಿ ಕಾಣತೈತಿ ನಿಮಗೆ. ಏಕದಮ್ ಪದ್ಧತಿಯಾಗಿ ಅದನ್ನು ನೀವು ಲಟ್ಟಿಸ್ರಿ. ಸಣ್ಣ ಬೇಕಂದ್ರೆ ಸಣ್ಣ ಸಣ್ಣ ಮಾಡಿರಿ, ಇಲ್ಲ ಸ್ವಲ್ಪ ದೊಡ್ಡ ಇರಲಿ ತೆಳುವಾಗಿರಲಿ ಅಂತಂದ್ರೆ ಹಿಂಗೆ ದೊಡ್ಡದು ಲಟ್ಟಿಸ್ರಿ. ದಂಡಿ ಅದು ಗಟ್ಟಿ ಬಿಡಕ್ಕೆ ಹೋಗಬೇಡ್ರಿ, ದಂಡಿನೂ ಸಮಾಧಾನಲೇ ಆರಾಮ್ ಸರಿಯಾಗಿ ನೀವು ಲಟ್ಟಿಸ್ಬೇಕಾಕೈತ್ರಿ. ಇಷ್ಟು ನೀವು ಲಟ್ಟಿಸಿದ್ರಿ ಅಂತಂದ್ರೆ ತವಾ ಮೊದಲ ಕಾಯಕಿಡ್ರಿ. ಆಮೇಲೆ ಅದಕ್ಕೇನು ಎಣ್ಣೆ ಹೊಡಿದ್ ಬೇಕಾಗಿಲ್ಲ, ಡೈರೆಕ್ಟ್ ಹೋಗಿ ಅದನ್ನು ಹಾಕಿ ನೀವು ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಬೇಯ್ಸಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ತ ನಿಮಗೆ ಬೇಕು ಅಂತಂದ್ರೆ ನೀವು ಇಲ್ಲಿ ಸ್ವಲ್ಪ ಎಣ್ಣೆರೆ ಹಾಕ್ಬೋದು ರೀ, ಇಲ್ಲ ತುಪ್ಪಾರೆ ಹಾಕ್ಬೋದು. ಮೊದಲಿನವರೆಲ್ಲ ಏನು ಮಾಡ್ತಿದ್ರಿ ಅಂತಂದ್ರೆ ಸಜ್ಜಗದ ಹೋಳಿಗೆ ಮಾಡಿದಾಗ ಭಾಳ ಮಸ್ತಾಗಿ ತುಪ್ಪ ಮೆದು ಸಕ್ಕರೆ ಹಚ್ಕೊಂಡು ತಿಂತಿದ್ರಿ. ಹಂಗೆ ನೀವು ಇನ್ನೂ ಥರ ಮಾಡ್ತೀರೇನ್ರಿ, ಅಥವಾ ಮತ್ತು ನೀವು ಯಾವುದರಿಂದ ಈ ಒಂದು ಅಂದ್ರೆ ಈ ಸಜ್ಜಗದ ಹೋಳಿಗೆ ಜೊತೆ ಏನು ತಿಂತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗಿ ಹೇಳ್ರಿ. ಹಿಂಗೆ ಎರಡು ಕಡೆ ತುಪ್ಪ ಅಥವಾ ಎಣ್ಣೆ ಹಚ್ಚಿ ನೀವು ಅದನ್ನು ಬೇಯಿಸಿದ್ರಿ ಅಂತಂದ್ರೆ ಬುರು ಬುರು ಅಂತೇಳಿ ಉಬ್ಬಿ ಏಕದಮ್ ಮಸ್ತಾಗಿ ಸಜ್ಜಗದ ಹೋಳಿಗೆ ತಯಾರಾಗಿ ಬರ್ತೈತ್ರಿ. ಹಿಂಗೆ ನೀವು ಮಾಡ್ಕೋಬೇಕಾಗಿರೋದ್ರಿ. ಇನ್ನು ಇನ್ನೊಂದು ಥರ ನೋಡ್ನು ಅಂತಂದ್ರೆ ಅಲ್ಲಿ ಫಸ್ಟಿಗೆ ಲಟ್ಟಿಸ್ಲಾರ್ದ ಉಳ್ಳಿ ತೊಗೊಂಡನ ಕೈ ಒಳಗನ ಬಟ್ಲ ಅಂದ್ರೆ ಹೂರ್ಣದ ಹೋಳಿಗೆ ಮಾಡ್ತಿರ್ತೀವಿ ನೋಡಿ ಬೆಳ್ಳೆ ಹೋಳಿಗೆ, ಹಂಗೆ ಇಲ್ಲಿ ಬಟ್ಲ ಮಾಡ್ಕೊಂಡ ಅದ್ರೊಳಗನ ಈ ಒಂದು ಹೂರ್ಣ ತುಂಬಿ ಅಲ್ಲಿಂದ ಅಲ್ಲೇ ಕ್ಲೋಸ್ ಮಾಡಾಕತ್ರಿ ಅಂತಂದ್ರೆ ಇದು ಈಸಿನ ಆಗ್ತೈತಿ ಮತ್ತು ಎಲ್ಲ ಕಡೆ ಸಮ ಪ್ರಮಾಣನೂ ಆಗ್ತೈತ್ರಿ. ಆಮೇಲೆ ತ ನಿಮ್ಗೆ ಲಟ್ಸುವಾಗ ತೆಳ್ಳಗೂ ಆಗಿ ಚಲೋತ್ನಂಗೂ ಬರ್ತೈತಿ. ನಿಮ್ಗೆ ಯಾವ್ದು ಈಸಿ ಆಗ್ತೈತೋ ನೀವು ಅದನ್ನು ಮಾಡಿ. ಆಮೇಲೆ ಇಲ್ಲಿನೂ ಸ್ವಲ್ಪ ಕೈ ಹಿಟ್ಟು ಹಚ್ಕೊಂಡ ನೀವು ಅದ್ರ ಮೇಲೆ ಒತ್ತಬೇಕು, ಮುಂದಕ್ಕೆ ಲಟ್ಸಕ್ಕೆ ಶುರು ಮಾಡಬೇಕು. ನೀವು ನೋಡ್ಬೋದು ಒಂದೇ ಹೋಳಿಗೆಕಿನ್ನ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ತೆಳುವಾಗಿ ಆಗ್ತತಿ ಮತ್ತು ರುಚಿಯಾಗಿನೂ ನಿಮಗೆ ಅನಿಸ್ತೈತಿ. ಯಾಕಂದ್ರೆ ಸಜ್ಜಕಾಯಿ ಸಿಗ್ತಿರ್ತೈತಿ, ಮಸ್ತಾಗಿ ಒಂದು ಟೇಸ್ಟ್ ಬರ್ತೈತಿ ರೀ ತುಪ್ಪ ಹಾಕೊಂಡು ತಿನ್ನಾಕ್ರಿ. ಆಮೇಲೆ ತ ಹಿಂಗೆ ನೀವು ಲಟ್ಸಿದಾದ್ಮೇಲೆ ತ ಇದನ್ನೂ ಸಹ ತೊಗೊಂಡು ಹೋಗಬೇಕು, ತೊಗೊಂಡು ಹೋಗಿ ಬೇಯಕ್ಕೆ ಹಾಕಬೇಕು. ಹಿಂಗೆ ಅವು ನಡ್ಬಾರ್ಕ ಎಲ್ರಿ ನೀವು ಈ ಒಂದು ಸಜ್ಜಗದ ಹೋಳಿಗೆ ಮಾಡುವಾಗ ಎಲ್ರಿ ಹರಿದು ಹಂಗೆ ಅಂದ್ರೆ ಏನೂ ಆಗೋದಿಲ್ಲ ರೀ, ಅವು ಹಂಗೆ ಆಗ್ತಾವೆ ಬರೋಬ್ಬರಿಯನ್ನ ನಡಿತೈತ್ರಿ, ಏನೂ ಸಮಸ್ಯೆ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ್ರಿ. ಅದಾದ ನಂತರ ಈಗ ನೆಕ್ಸ್ಟ್ ಅದನ್ನ ಹಿಂಗೆ ತಿರುಗಿಸಿ ಹಾಕ್ರಿ. ತಿರುಗಿಸಿ ಹಾಕಿ ಇನ್ನೊಂದು ಮೈಗೂ ಎಣ್ಣೆ ಅಥವಾ ತುಪ್ಪ ಹಚ್ಚ್ರಿ, ಮಸ್ತಾಗಿ ಬೇಯಿಸ್ರಿ. ಇಷ್ಟ ನೀವು ಮಾಡಿದ್ರಿ ಅಂತಂದ್ರೆ ಸಿಂಪಲ್ ಆಗಿ ಮಾಡ್ಬೋದಾದಂತಹ ಉತ್ತರ ಕರ್ನಾಟಕದ ಭಾಳ ಪ್ರಸಿದ್ಧ ಹೋಳಿಗೆಗಳು ಒಂದಾದಂತಹ ಈ ಒಂದು ಸಜ್ಜಕದ ಹೋಳಿಗೆಯನ್ನು ನೀವು ಮನೆ ಒಳಗನ ಅತಿ ಸುಲಭವಾಗಿ ಮಾಡಿರಿ ಅಂತ ಅರ್ಥ ರೀ. ಹಂಗಾದ್ರೆ ನಾವೀಗಾಗಲೇ ನಿಮಗೆ ಸಜ್ಜಕ ತೋರಿಸಿದ್ವಿ, ಕರಿದ ಸಜ್ಜಕದ ಹೋಳಿಗೆ ತೋರಿಸಿದ್ದೀವಿ. ಹಂಗೆ ಇವತ್ತಿನ ಒಂದು ವಿಧಾನದೊಳಗೆ ನಾವು ನಿಮ್ಗೆ ಸಜ್ಜಕದ ಹೋಳಿಗೆನೂ ತೋರಿಸಿದ್ದೀವಿ. ಹಂಗಾದ್ರೆ ಮಿಸ್ ಮಾಡ್ಲಾರ್ದ ಟ್ರೈ ಮಾಡಿರಿ. ಹಂಗೆ ಸಜ್ಜಕದ ಹೋಳಿಗೆಯನ್ನು ಇಷ್ಟಪಡುವಂತಹ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಅದನ್ನು ಮಾಡಿರಿ. ಆಮೇಲೆ ಸಜ್ಜಕದ ಹೋಳಿಗೆ ಮ್ಯಾಲೆ ಮಾಡಿದ ಮ್ಯಾಲ್ ತರಿ ತುಪ್ಪ, ಹಾಲು, ಸಂಡ್ಗಿ, ಬದನೆಕಾಯಿ ಎಲ್ಲನೂ ಬೇಕಾ ಬೇಕು ಅನಿಸ್ತತಿ. ಅದಕ್ಕೆ ಎಲ್ಲನೂ ತಯಾರು ಮಾಡ್ಕೊಂಡು ಮಸ್ತಾಗಿರುವಂತಹ ಭರ್ಜರಿ ಊಟ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.